AksharaDasoha ನೌಕರರ ಸಂಘದಿಂದ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮಧ್ಯಾಹ್ನದ ಬಿಸಿ ಊಟ ಪ್ರಾರಂಭವಾಗಿ ಸುಮಾರು 24 ವರ್ಷಗಳು ಕಳೆದರೂ ಕೂಡ ಇಲ್ಲಿಯವರೆಗೆ ನಮಗೆ ಸಮರ್ಪಕ ವೇತನ ದೊರಕುತ್ತಿಲ್ಲ. ಹೀಗಾಗಿ ನಮಗೆ ಸಮರ್ಪಕ ವೇತನ ನೀಡುವುದರ ಜೊತೆಗೆ ಖಾಯಂ ನೌಕರರು ಎಂದು ಪರಿಗಣಿಸಬೇಕು ಎಂದು Vijayapura ಜಿಲ್ಲೆಯ ಅಕ್ಷರ ದಾಸೋಹ ನೌಕರರ ಸಂಘದ ಪದಾಧಿಕಾರಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. 3 ದಿನಗಳಲ್ಲಿ ಸರಿಯಾದ ವೇತನ ಜಾರಿಗೆ ತರಬೇಕು ಮತ್ತು ನಮ್ಮನ್ನು ಖಾಯಂ ನೌಕರರು ಎಂದು ಪರಿಗಣಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ವಿಜಯಪುರದಲ್ಲಿ ಮನವಿ ಸಲ್ಲಿಸಿದರು. ಬ್ಯೂರೋ ರಿಪೋರ್ಟ್ ಶಂಕರಗೌಡ ಆಚಾರದ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapura.
ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಿಸಿ ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರಿಗೆ ಕನಿಷ್ಠ 26,000 ವೇತನ ಕೊಡಲೇಬೇಕು. ಅಕ್ಷರದಾಸ.
ನಾವು ದುಡಿದು 3,000 ಮನೆಗೆ ಹೋಗಬೇಕು, ಬೇರೆ ಬೇರೆ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಇದು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾಕೆ ಎಚ್ಚೆತ್ಕೊಳ್ಳಲ್ಲ? ಕೆಲಸ ಮಾತ್ರ ಜಾಸ್ತಿ. ನೀವು 3 ತಾಸಿನ ಕೆಲಸ ಇವ್ರಿಗೆ ಯಾಕೆ ಕೊಡಬೇಕು ಅನ್ನುವಂಥದ್ದು ಮೊದಲಿತ್ತು. 3 ತಾಸಿನ ಕೆಲಸ ಅಲ್ಲ ಸಾಹೇಬ್ರೆ ಇದು. ಇವಾಗ ನಮ್ಗೆ 5 ತಾಸಿಂದ 4 ತಾಸಿನ ಕೆಲಸ ಅಂತ ನಾವು ಮನವಿ ಕೊಟ್ಟೇ ಕೊಡ್ತೀವಿ, ರಾಜ್ಯಕ್ಕೂ ಹೋಗಿ ಕೊಡ್ತೀವಿ, ಕೇಂದ್ರಕ್ಕೂ ಹೋಗಿ ಕೊಡ್ತೀವಿ. ಆದರೂ ಹೋರಾಟ ಮಾಡಿ ಮಾಡಿ ಬ್ಯಾಸ ತೆಗೆಯೋದ್ರ ನಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಈಗ ಎಲ್ಲರೂ ತತ್ತಿ, ಮೊಟ್ಟೆ, ಆಹಾರ, ಊಟ ಇದ್ರ ಬಗ್ಗೆ ಅದ. ಆದರೆ ಮಾಡುವಂಥ ಶಿಕ್ಷಕರು ಮಾಡುವಂಥ ಅಡುಗೆಯವರಿಗೆ ಮಾತ್ರ ಪೇಮೆಂಟ್ ಯಾಕೆ ಜಾಸ್ತಿ ಮಾಡಲ್ಲ ಅಂತ ನೀವು ಹೋರಾಟದ ಮೂಲಕ ನಾವು ಕೇಂದ್ರ ಮತ್ತು ರಾಜ್ಯಕ್ಕೆ ಎರಡೂ ಮನವಿ ಮಾಡ್ಕೊತೀವಿ. ಇದ್ರಾಗ ವಯಸ್ಸಾದವ್ರು ಅದಾರ, ಈಗ 50 ವರ್ಷ 55 ವರ್ಷ ಆದವರು ಬಿಟ್ಟು ಹೊರಗಡೆ ಹೋದರೆ ಯಾರು ಕೆಲ್ಸಕ್ಕೆ ತಗೋತಾರ? ಈಗ ಹೆಂಗಿದ್ದವರು ತೊಗೊಂಡ್ರು ಸಹಿತ SDMC ರಚನೆ ಆಗಿಂದ ಯಾರೂ ತೊಗೊಳಲ್ಲ. ಇದ್ದವರಿಗೆ ಒಂದು ಏನಾರು ನೆಪ ಮಾಡ್ತಾರೆ, ಒಂದು ಸ್ವಲ್ಪ ಏನಾರು ನೆಪ ಸಿಕ್ಕರೆ ಸಾಕು. ಇವತ್ತು ಶಿಕ್ಷಕರದೇ ಇರಲಿ, ಹೆಡ್ ಮಾಸ್ಟರ್ಗಳದೇ ಇರಲಿ, ಯಾರದೇ ಇರಲಿ, ಅದು ನೆಪ ಮಾತ್ರ ಅಡುಗೆಯವ್ರ ಮೇಲೆ. ಆ ಅಡುಗೆಯವ್ರು ಹೊರೆ ಹೊತ್ಕೊಂಡು ಮನೆಗೆ ಹೋಗಬೇಕು. ಆದರೆ ಇವ್ರನ್ನ ಎಲ್ಲ ಏನದ ಇವ್ರದ್ದು ಯಾವ ಪರಿಸ್ಥಿತಿ ಅದ ಅಂಥೇಳಿ ಯಾರೂ ಕೇರ್ ಮಾಡಕ್ಕೆ ತಯಾರಿಲ್ಲ. ಅದಕ್ಕೆ ನಮ್ಮದು ಒಂದು ಸ್ವಲ್ಪ ಇದನ್ನು ವಿಚಾರಿಸಿ ಇವ್ರು ಏನು ಮಾಡಬೇಕು. ಈ 3700 ರೂಪಾಯಿದೊಳಗೆ ಏನು ಸಿಗ್ತದೆ? ಎಲ್ಲ ಆಹಾರ ಧಾನ್ಯಗಳು ದಿನ ದಿನಕ್ಕೆ ಹೆಚ್ಚಿಗೆ ಆಕ್ಕವು. ಇದು 3000 ರೂಪಾಯಿ, 600 700 ರೂಪಾಯಿ ಬರೀ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲಿಗೆ ಸಾಲಂಗಿಲ್ಲ ಈಗ. ಅಂಥ ಒಂದು ಸಮಸ್ಯೆದೊಳಗೆ ನಾವು ಇದ್ದೀವಿ. ನಮ್ಮ ಬಗ್ಗೆ ಎಲ್ಲರೂ ರಾಜ್ಯ ಆಗಲಿ ಕೇಂದ್ರ ಆಗಲಿ ನಮ್ಮ ಕಡೆನೂ ಸ್ವಲ್ಪ ಒಲವು ತೋರಿಸಿ ನಮ್ಮ ಹೋರಾಟವನ್ನು ಗುರುತಿಸಿ ನಮಗೂ ಗೌರವಧನ ಹೆಚ್ಚಿಸ್ಬೇಕಂತ ಆಶಿಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ. ಸುಮಂಗಲ ಆನಂದ್ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಸರ್ಕಾರದ ಯೋಜನೆ ಆಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರ 60% ಮತ್ತು ರಾಜ್ಯ ಸರ್ಕಾರ 40% ಹಣದಿಂದ ಇದು ಯೋಜನೆ ನಡೆಸ್ತಾ ಇದೆ. ಆದರೂ ಕೇಂದ್ರದವರು ಬರೀ ತಿಂಗಳಿಗೆ 2022ಕ್ಕೆ ಯೋಜನೆ ಪ್ರಾರಂಭವಾಗಿದ್ದು, ಅವು ಮಕ್ಕಳ ಅಪೌಷ್ಟಿಕತೆ ಹೋಗಲಾಡಿಸಲು ಈ ಯೋಜನೆ ಆಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರ ಬರೀ ತಿಂಗಳಿಗೆ 600 ರೂಪಾಯಿ ವೇತನ ಕೊಡ್ತಾ ಇದೆ ಹಾಗೂ ರಾಜ್ಯ ಸರ್ಕಾರ 3000. ಆದರೆ ಮುಖ್ಯ ಅಡುಗೆಯವರಿಗೆ 3700, ಸಹಾಯಕ ಅಡುಗೆಯವರಿಗೆ 3600 ರೂಪಾಯಿ ತಿಂಗಳಿಗೆ ಗೌರವಧನ ಕೊಡ್ತಾ ಇದ್ದಾರೆ. ಇದರಲ್ಲಿ ನಾವು ಕೆಲಸದ ಹೊರೆ ಹೆಚ್ಚಾಗಿದೆ. ಈಗ ದಿನಾಲೂ ಮೊಟ್ಟೆ ಮಕ್ಕಳಿಗೆ ಮೊಟ್ಟೆ ಕೊಡಬೇಕು ಮತ್ತು ಅನ್ನ ಸಾಂಬಾರು ಮತ್ತು ಹಾಲು ಕೊಡಬೇಕು. ಅದಕ್ಕೆ ನಾವು ಎಲ್ಲ ಅಡುಗೆಯವರು ಮುಂಜಾನೆ 9 ಗಂಟೆಗೆ ಶಾಲೆಗೆ ಬರಬೇಕು. ಶಾಲೆಯಲ್ಲಿ ಕಸ ಗುಡಿಸೋದು, ಪಾತ್ರೆ ಪರಕಗಳು ತೊಳೆದುಕೊಂಡು ಹಾಲು ಮಾಡಿ ಮತ್ತು ಮೊಟ್ಟೆ ಕುದಿಸಿ ಅನ್ನ ಸಾರು ಮಾಡ್ಬೇಕಾದ್ರೆ ಇಡೀ ದಿನ ಮುಂಜಾನೆ 9ರಿಂದ 4 ಗಂಟೆವರೆಗೆ ನಮ್ಮ ಕೆಲಸ. ಆದರೂ ಸರ್ಕಾರ 4 ಗಂಟೆ ಕೈ ಕೆಲಸ ಎಂದು ಹೇಳಿದೆ. ಅದು ನಮಗೆ 6 ಗಂಟೆ ಕೆಲಸ ಆಗ್ತದೆ. ಈ ಕೈಪಿಡಿಯಲ್ಲಿ 4 ಗಂಟೆ ಬದಲು 6 ಗಂಟೆ ಮಾಡಬೇಕು ಮತ್ತು ನಮಗೆ ಕನಿಷ್ಠ ಕೂಲಿ ತಿಂಗಳಿಗೆ 26,000 ವೇತನ ಕೊಡಬೇಕು. ಮತ್ತು ಈ ರಾಜ್ಯ ಸರ್ಕಾರ 6ನೇ ಗ್ಯಾರಂಟಿ ಬಿಸಿ ಊಟದವರಿಗೆ 6,000 ಕೊಡದೆ ಒಂದು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ. ಇನ್ನೂವರೆಗೂ ಒಂದು ನಯ ಪೈಸೆ ಹೆಚ್ಚು ಮಾಡಿಲ್ಲ. ಅದಕ್ಕೆ ನಮ್ಮ ಬಿಸಿ ಊಟದವರ ಗೌರವಧನ ಹೆಚ್ಚಿಗೆ ಮಾಡಬೇಕು, ಕಾಯಮಾತಿ ಮಾಡಬೇಕು. ಮತ್ತು ಯಾವ ಅಡುಗೆಯವರಿಗೆ ಸೇವಾ ಭದ್ರತೆ ಇಲ್ಲ, ಸೇವಾ ಭದ್ರತೆ ಕೊಡಬೇಕು. ಮತ್ತು PF ESI ಇಲ್ಲ. ಮತ್ತು ಮರಣ ಹೊಂದಿದರೆ ಯಾವುದು ಭದ್ರತೆ ಇಲ್ಲ. ಮತ್ತು ಇಡಗಂಟು ಕೊಡ್ತೇವೆ ಅಂದ್ರೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇದು ಶಿಫಾರಸು ಹಾಗೆ ಮಾಡಿ ಮಾಡಿ ಹೋಗ್ಬೇಕು. ನಾವು ಕೇಳಿದ್ರೆ ಅಲ್ಲೈತಿ ಇಲ್ಲೈತಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.